ಸರ್, ಈಗ ಲೋಕಸಭಾ ಚುನಾವಣೆ ಈಗ ನೆಕ್ಸ್ಟ್ ಬರುವಂಥದ್ದಿದೆ. ಈಗ BJP ಪರವಾಗಿ ಮತಯಾಚನೆ ಮಾಡ್ತಾರೋ ಅಥವಾ ಕಾಂಗ್ರೆಸ್ ಪರವಾಗಿ ಮತಯಾಚನೆ ಮಾಡ್ತಾರೋ?
BJP ಪಕ್ಷದಲ್ಲಿದ್ದವ್ರು ಯಾವ ಪರವಾಗಿ ಮತಯಾಚನೆ ಮಾಡ್ತಾರೆ?
ಅಲ್ಲ ಸರ್, ಈಗ BJP ಪಕ್ಷದವರು ನಿಮ್ಮನ್ನು ಸೇರ್ಕೊಳ್ತಾ ಇರಲ್ಲ ಸರ್.
ಅಲ್ಲ, ಯಾವ ಯಾಚನೆ ಮಾಡ್ತಾರೆ?
ಈಗ ಅಲ್ಲ, ಪಕ್ಷದ ನಾಯಕರುಗಳ ನಿಮ್ಮನ್ನ ಹತ್ರ ಸೇರಿಸ್ಕೊಳ್ತಾ ಇಲ್ಲ.
ಅಲ್ಲಿ ಯಾವ ಯಾವ ಪರವಾಗಿ ಯಾಚನೆ ಮಾಡ್ತಾರೆ?
ಆ ರೀತಿ ಇಲ್ಲಿ ಜಿಲ್ಲೆಯ ಕ್ಷೇತ್ರದಲ್ಲಿ ಸಮಸ್ಯೆಗಳಾಗ್ತಾ ಇದ್ದಾವೆ. ಅಂಥದ್ರಲ್ಲಿ ನೀವು ಹೇಗೆ ಇರ್ತೀರಿ? ತಟಸ್ಥವಾಗಿರ್ತೀರೋ ಅಥವಾ
ಇನ್ನೂ ಇನ್ನೂ ಕಾದು ನೋಡ್ತೀನಿ, ಇನ್ನೂ ಕಾದು ನೋಡ್ತೀನಿ. ನಮಗೆ ತಾಳ್ಮೆ ಇದೆ. ನಾನೇನು ಹೊಸಬಲ್ಲ, ನಾಲ್ಕು ಬಾರಿ ಶಾಸಕ ಆಗಿದ್ದೇನೆ, ನಾಲ್ಕು ದಶಕದಿಂದ ಸಾರ್ವಜನಿಕ ಜೀವನದಲ್ಲಿದ್ದೇನೆ. ಇನ್ನೂ ಕಾದು ನೋಡ್ತೀನಿ, ಅವ್ರ ನಡವಳಿಕೆ ಹೇಗಿರುತ್ತೆ, ನನ್ನ ನಡವಳಿಕೆ ಹೇಗಿರುತ್ತೆ, ಅವರು ಕಾದು ನೋಡಲಿ. ಅದು ಅದಾದ ಮೇಲೆ ನಿರ್ಣಯ ಆಗುತ್ತೆ.
ಅಲ್ಲ, ರಾಜ್ಯಾಧ್ಯಕ್ಷರ ಮೇಲೆ ಏನಾದರೂ ತಮಗೆ?
ಏನಿಲ್ಲ, ಏನಿಲ್ಲ, ಯಾವುದೇ ಆಕ್ಷೇಪ ಇಲ್ಲ.
ಸರ್, ಜಿಲ್ಲೆಯಲ್ಲಿ ಆ ಥರ ಸಮಸ್ಯೆ ಬರ್ಲಿಕ್ಕೆ ಏನು ಕಾರಣ ಸರ್?
ಸಮಸ್ಯೆ ಮಾಡಿದವ್ರಿಗೆ ಕೇಳಿ,
ಸರ್, ಸಮಸ್ಯೆ ಆದವ್ರು ಹೇಳ್ಬೋದಲ್ಲ ಸರ್?
ಮಾಡಿದವ್ರಿಗೆ ಕೇಳಿ. ಸಮ ಸಮಸ್ಯೆ ಆದವರು ಎಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಹೇಳೋ ಹೇಳೋರಿಗೆ ಹೇಳಿದ್ದೇನೆ.
ಆದವ್ರು ಹೇಳ್ಬೋದಲ್ಲ?
ಅದು ಮಾಧ್ಯಮದ ಮುಂದೆ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಪಕ್ಷದ ವಿಚಾರವನ್ನು ಮಾಧ್ಯಮದ ಮುಂದೆ ಹಂಚ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಹೇಳಬೇಕಾದವ್ರಿಗೆ ಹೇಳಿದ್ದೇನೆ.
ಜಿಲ್ಲಾ ಜಿಲ್ಲಾ
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
BJP ಮೇಲೆ ನಿಮ್ಗೆ ಸಮಾಧಾನ ಇಲ್ಲ, ಅಸಮಾಧಾನ ಆಗಿದೆ.
ಆದರೂ ಕ್ರಮ ಕೈಗೊಳ್ಳಿಲ್ಲ ಅಂತೀರಿ.
ಆ
ಹೇಳೋರಿಗೆ ಹೇಳಿದ್ದೀನಿ, ಆದರೂ ಕ್ರಮ ಕೈಗೊಳ್ಳಿಲ್ಲ.
ಅದೇ ಹೇಳ್ತೀನಿ, ಅದೇ ಹೇಳ್ತೀನಿ, ಮೊದಲೇ ಹೇಳಿದ್ದೀನಿ ನಾನು.
BJP BJP ಜಿಲ್ಲಾ BJP ಮೇಲೆ ನಿಮಗೆ ಅಸಮಾಧಾನ ಆಗಿದೆ.
ಅಂದ್ರೆ ರಾಜ್ಯ ನಾಯಕರು ಕೂಡ ಅವರು ಸ್ವಲ್ಪ ಪರವಾಗಿದ್ದಾರೆ ಅಂತ ಆಯ್ತಲ್ಲ ಸರ್? ಹಾಗಿದ್ರೆ
ಅದು ಅವ್ರಿಗೆ ಕೇಳಿ.
ಈಗ ತಟಸ್ಥಿರ್ತೀರಾ ಮತ್ತು ಮುಂದೇನು ಮುಂದಿನ ನಿರ್ಣಯ
ತಟಸ್ ನಾ ಯಾಕೆ ತಟಸ್ಥಿರಲಿ?
ಅಲ್ಲ, ಸರಿಯಾಗಿ ನಿಮ್ಮ ಜೊತೆಗೆ ಜಿಲ್ಲೆಯ ಜಿಲ್ಲೆಯ BJP ಹೊಂದಾಣಿಕೆ ಇಲ್ಲ, ನೀವು ಕೂಡ ಅವ್ರ ಜೊತೆಗೆ ಅಷ್ಟು ಹೊಂದಾಣಿಕೆ ಮಾಡ್ಕೊಳ್ತಿಲ್ಲ ಅಂತಂದ್ರೆ
ಅಲ್ಲ, ನಾ ಯಾಕೆ ತಟಸ್ಥಿರಲಿ? ಕಾಯ್ತೀನಿ, ಇನ್ನೂ ಕಾಯ್ತೀನಿ, ತಾಳ್ಮೆ ಇದೆ ನನಗೆ, ಇನ್ನೂ ಕಾಯ್ತೀನಿ,
ಎಷ್ಟು ದಿನ ಸರ್ ಇನ್ನು ಲೋಕಸಭಾ ಚುನಾವಣೆ ಒಳಗಿನ?
ಮೂರು ವರ್ಷ.
ಇನ್ನೂ ಕಾಯ್ತೀನಿ. ಹೌದಾ? ಯಾಕೆ ಗಡಬಡೆ ನಿಮಗೆ? ಕಾಯ್ತೀನಿ. ಹೆಂಗೆ ಹೇಳಿದ್ನೋ ಅಂಥದ್ದೆಲ್ಲ ಇದ್ದರೆ ಮತ್ತೆ ಕರೀತೀನಿ.
ಸರ್, ತಾಳ್ಮೆ ಕಳ್ಕೊಂಡ್ಮೇಲೆ ಆಮೇಲೆ ನಿರ್ಣಯ, ನಿಮ್ಮ ನಿರ್ಣಯ ಏನು? ಕಾಯ್ತೀರಿ, ತಾಳ್ಮೆ ಇದೆ ಅಂತಂದ್ರಿ, ಅಲ್ಲಿವರೆಗೂ ಇದು ಮಾಡಿದ್ರಿ, ಆಮೇಲೆ ನಿಮ್ಮ ಮುಂದಿನ
ಅಲ್ಲ, ಈ ಈ ರೇ ಹೇಳೋ ರೇ ಹೇಳೋ ಪ್ರಪಂಚಕ್ಕೆ ಉತ್ತರ ಇಲ್ಲ, ಯಾವಾಗಲೂ ಇಲ್ಲ. ರೇ ಹೇಳೋ ಪ್ರಪಂಚಕ್ಕೆ ಉತ್ತರ ಅದು ರೇ, ಅದಾದರೆ ಇದು ಹೋದರೆ.
ನಿನ್ನೆ ಘಟನೆಗಳನ್ನು ಸರ್, ನಿನ್ನೆ ನಿನ್ನೆ ಘಟನೆಗಳನ್ನು ವರಿಷ್ಠರಿಗೆ ಹೇಳಿದ್ರ ಸರ್, ಹಿಂಗೆ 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 ಅಂತ ಹೇಳಿ
ಎಲ್ಲ ವರಿಷ್ಠರಿಗೂ ಎಲ್ಲ ಸಂದರ್ಭದಲ್ಲೂ ಮಾತಾಡಿದ್ದೇವೆ. ಜಿಲ್ಲೆಯಲ್ಲಿ ಏನಾಗಿದೆ ಹೇಳೋದನ್ನು ರಾಜ್ಯಾಧ್ಯಕ್ಷ ಗಮನಕ್ಕೂ ತಂದಿದ್ದೇನೆ, ಅಶೋಕ್ ಗಮನಕ್ಕೂ ತಂದಿದ್ದೇನೆ.
ನಿನ್ನೆ ನಂತರ ನಿನ್ನೆ ನಂತರದ ಸರ್ ಮತ್ತೆ ತಮ್ಮ BJP ರಾಜ್ಯ ನಾಯಕರು ತಮ್ಮ ಸಂಪರ್ಕ ಮಾಡಿದಾರೆ ಇದುವರೆಗೆ?
ಇಲ್ಲ, ಮಾಡಲಿಲ್ಲ ಇನ್ನು.
ಸರ್, ತಾವೇನಾದ್ರು ಕೇಳಿ ಹೇಳಿದ್ರಾ? ಅಂದ್ರೆ ಆರಂಭದಲ್ಲಿ ಈಗ ಹಾಸ್ಪಿಟಲ್ ಆರು ತಾಸು ರೆಸ್ಟ್ ಮಾಡ್ಬೇಕಂತೇಳಿ ಡಾಕ್ಟರ್ ಹೇಳಿದ್ರು ಅಂತೇಳಿ ಆ ಸಂದರ್ಭದಲ್ಲಿ ಹೇಳ್ಬೋದಿತ್ತಲ್ಲ ಸರ್? ಮೀಡಿಯಾದವರು ಕೂಡ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಬರ್ತಾ ಇತ್ತು. ಮತ್ತೆ ಒಂದು ಸಂದರ್ಭದಲ್ಲಿ ಹದಿನೈದು ನಿಮಿಷ ವಿಧಾನಸೌಧದ ಹದಿನೈದು ನಿಮಿಷ ವಿಧಾನ.
ನೋಡ್ತೀನಿ. ನೀವೆಲ್ಲ ನೀವೆಲ್ಲ ಆಸ್ಪತ್ರೆಯಲ್ಲಿ ಇದ್ದಾಗ ಎಷ್ಟು ದಿವಸ ಮೊಬೈಲ್ ಉಪಯೋಗಿಸ್ತೀವಿ ನೋಡ್ತೀನಿ.
ಅಲ್ಲ ಸರ್, ಹಾಗಲ್ಲ ಸರ್.
ಸರ್.
ಸರ್ ನೀವು ಅಲ್ಲ ಅಲ್ಲಿ ಹೋಗ್ ಅಲ್ಲ, ನೀವು ಹೋಗುವಾಗ ಸರ್ ಈಗ ಹೋಗ್ತೀವಿ ಅಂತೇಳಿ ನಿಮ್ಮ ಆಪ್ತ ವಲಯದಿಂದ ಬರ್ತಾ ಇದೆ, ಇನ್ನೇನು ಕೆಲವೇ ನಿಮಿಷ ತಾವು ಮತದಾನಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ
ಮೊಬೈಲ್ ಸ್ವಿಚ್ ಆಫ್ ಆಗುತ್ತೆ.
ಅದೆಲ್ಲ ನೀವು ಮಾಡ್ತಾ ಇದ್ದದ್ದು, ಈಗ ಬಂದು ಈಗ ಬಂದು ಈಗ ಬಂದು ಅಂತೇಳಿ.
ಸರ್. ನಾವು ಅಲ್ಲ, ನಿಮ್ಮ ನಿಮ್ಮ ಜೊತೆಯಲ್ಲಿದ್ದವರು ನಿಮ್ಮ ಜೊತೆಯಲ್ಲಿದ್ದಂಥವ್ರು ನಿಮ್ಮ ಆಪ್ತರು, ನಿಮ್ಮ ಆಪ್ತ ಆಪ್ತ ಕಾರ್ಯದರ್ಶಿಗಳು ಅಂತೇಳಿ ಹೇಳಿರುವಂಥದ್ದು.
ನಾನು ಹೇಳಿದ್ದೇನ ನಾನು ಹೇಳಿದ್ದೇನ ಅಲ್ಲ, ನಾನು ಹೇಳಿದ್ದೇನೆ ಎಲ್ಲ ಅದು.
ಈಗ ಇನ್ನು ಕೆಲವೇ ಕ್ಷಣದಲ್ಲಿ ನಾವು ಹೋಗ್ತಾ ಇದ್ದೀವಿ, ಮತದಾನ ಮಾಡ್ತಾ ಇದ್ದೀವಿ ಅಂತೇಳಿ ನಿನ್ನೆ ಯಾವತ್ತು ಯಾವ ಕ್ಷಣದಲ್ಲೂ ಕೂಡ ನೀವು ಆಸ್ಪತ್ರೆಯಲ್ಲಿ ಇದ್ದೀರಿ ಅನ್ನುವಂಥದ್ದನ್ನು ನಿಮ್ಮ ಕಡೆಯವರು ಯಾರೂ ಕೂಡ ಮಾಧ್ಯಮದವ್ರಿಗೆ ಹೇಳಿಲ್ಲ.
ಆಸ್ಪತ್ರೆಯಲ್ಲಿ ಇದ್ದದ್ದನ್ನು ಪ್ರಚಾರ ಮಾಡಲಿಕ್ಕಾಗೋದಿಲ್ಲ. ಅಪಪ್ರಚಾರ ಆದಮೇಲೆ ಹೇಳಬೇಕಾಗುತ್ತೆ.
ಸರ್ ಸರ್
ಇವತ್ತು ನಾನು ಆಸ್ಪತ್ರೆ ಸೇರಿದ್ದೇನೆ ಅಂತ ಹೇಳ್ತಾ ಹೋಗ್ಲಿಕ್ಕಾಗತ್ತಾ?
ಸರ್ ಈಗ ಸರ್ ನೀವು ಹೇಳ್ತೀರಿ ನಾವು BJP ಯಲ್ಲಿ ಇರ್ತೇನೆ ಅಂತ, ಆದ್ರೆ ಅಶೋಕ್ ಅವರು ಹೇಳಿದ್ದಾರೆ ಸರ್ ಸೋಮಶೇಖರ್ ಮತ್ತೆ ಹೆಬ್ಬಾರ್ ಅವರು ತೊಲಗಿದ್ದಾರೆ ಅಂತ, ಅದು ಕೂಡ ಪಕ್ಷದಿಂದ ತೊಲಗಿದ್ದಾರೆ, ಅದು ಕೂಡ ತೊಲಗಿದ್ದಾರೆ ಅಂತ
ಪಕ್ಷದಿಂದ ತೊಲಗಿದ್ದಾರೆ ಅಂತ.
ಅವರಾಗೆ ತೊಲಗಿದ್ದಾರೆ ಅಂತ ಹೇಳಿದ ಮೇಲೆ ಆಲೋಚನೆ ಮಾಡ್ತೀನಿ. ಅದು ಅವರು ಅಲ್ಲಿ ಹೇಳೋದು, ನನ್ನ ಕಡೆ ಹೇಳಬೇಕು.
ಅಲ್ಲ, ಬೆಂಬಲಿಗರ ಕೈ ಹಿಡಿದು ಹೋಗ್ತೀರಾಗಿದ್ದಾರೆ ಸರ್,
ನನ್ನ ಕಡೆ ಹೇಳಿ ಅವರು, ನನ್ನ ಕಡೆ ಹೇಳಿ ಅಶೋಕ್ ಅವರು.
ಅಲ್ಲ ಸ್ಟೇಟ್ಮೆಂಟ್ ಇದೆ ಅಲ್ಲ ಸರ್.
ಸರ್. ಅಂತ ಸ್ಟೇಟ್ಮೆಂಟ್ ಕೊಟ್ಟಲ್ಲ ಸರ್, ಅದು ಕೂಡ ನೀವು ಒಂದು ಕಡೆ ಒಂದು ಟೈಮಲ್ಲಿ ಸರ್ BJP ಯನ್ನು ಉಳಿಸಿದವರು, ಪಕ್ಷ ರಚನೆ ಮಾಡಲಿಕ್ಕೆ ಆಡಳಿತ ಮಾಡಲಿಕ್ಕೆ ನೀವು ಒಂದು ಕಾರಣಕರ್ತರಾಗಿದ್ದಾರೆ ಸರ್.
ಈಗ
ಅಂತ
ಜಿಲ್ಲಾಧ್ಯಕ್ಷರಾದಂಗಿದ್ದವರು
ಕಾಲ ಹಾಗಿತ್ತು, ಈ ಕಾಲ ಬೇರೆ ಆಗಿದೆ.
ಅಲ್ಲ, ಈಗ BJP ಬರ್ತೀರಂತ
ಅಲ್ಲ, ಕಾಲ ಬೇರೆ ಯಾವ ಯಾವ್ದ್ರ ಮೇಲೆ ನಡೀತದೆ ಸರ್ ಹಂಗಂದ್ರೆ?
ಒಂದನೇ ತಾರೀಕು ಕ್ಷೇತ್ರದ ಮತದಾರರಿಗೆ ಈ ನಡೆ ಬಗ್ಗೆ ಎಲ್ಲ ಟಿವಿ ನೋಡ್ತಾ ಕೂತಿದ್ದಾರೆ, ಅವ್ರಿಗೆ ಏನ್ ಸಂದೇಶ ಕೊಡ್ತೀರಾ ಸರ್?
ನನ್ನ ಕ್ಷೇತ್ರ ಮತದಾರರಿಗೆ ನನ್ನ ನಲವತ್ತು ವರ್ಷದ ರಾಜಕಾರಣ ಗೊತ್ತಿದೆ. ನನ್ನ ನಿಲುವಿನ ಬಗ್ಗೆ ನಾನು ಪದೇ ಪದೇ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಕ್ಷೇತ್ರಕ್ಕೆ ಅಭದ್ರತೆ ಇಲ್ಲದೆ ಹೋದಂತೆ ಭದ್ರತೆ ನೋಡ್ಕೊಂಡು ಹೋಗ್ತೀನಿ ಅನ್ನತಕ್ಕಂಥದ್ದೇ ನನ್ನ ಭರವಸೆ. ನಾನು ಹೇಗೆ ಇರಲಿ, ಏನೇ ಇರಲಿ, ಎಂಥದೇ ಇರಲಿ, ಕ್ಷೇತ್ರದ ಅಭಿವೃದ್ಧಿಗೆ, ನನ್ನ ಕ್ಷೇತ್ರದ ಜನಕ್ಕೆ ಕಿಂಚಿತ್ತು ತೊಂದರೆ ಆದವರು ಕೂಡ ಅವ್ರ ಜೊತೆ ನಾನು ಇದ್ದೇನೆ.
ಸರ್, ನಿನ್ನೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾ ಜಿಂದಾಬಾದ್ ಅಂತ ಹೇಳಿಕೆ ಘೋಷಣೆ.
ಅತ್ಯಂತ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಪತ್ರಿಕೆ ನನಗೆ ಸೇಟ್.
ಸರ್ ಸಂತೋಷ್ ಸರ್ ಸಂತೋಷ್ ಲಾಡ್ ಅವರು ನೀವು ಕಾಂಗ್ರೆಸ್ ಬರ್ತಾರೆ ಅಂತ
ನಾನು ಪತ್ರಿಕೆ
ಒಂದು ಒಂದು ನಿಮಿಷ
ಸ್ಟೇಟ್ಮೆಂಟ್ ಕೊಟ್ಟಿದ್ರು
ನಾನು ಪತ್ರಿಕೆ ನೋಡಿದ್ದೇನೆ. ಯಾರೇ ಕೂಡ ಹಿಂದೂಸ್ತಾನದಲ್ಲಿ ಅನ್ನ ತಿಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರೆ ಅದರಂಥ ಕಠೋರವಾದಂಥ ಕೃತ್ಯ, ನೀಚ ಕೃತ್ಯ ಯಾವುದೂ ಇಲ್ಲ. ಅದಕ್ಕೆ ಸ್ಪಷ್ಟವಾದಂಥ ನುಡಿಯಲ್ಲಿ ಖಂಡಿಸ್ತೇನೆ. ಅಂಥದ್ದಾಗಿದ್ದಿದ್ದರೆ ಆ ಕುರಿತಾದಂಥ ಸೂಕ್ತ ಕ್ರಮವನ್ನು ಸರ್ಕಾರ ತೆಗೆದುಕೊಳ್ಬೇಕು ಅಂತ ಆಗ್ರಹ.
ಅದು ಸರ್.
ಸಾಕೇನಪ್ಪ?
ಸಂತೋಷ್ ಲಾಡ್ ಅವರು ಸರ್ ನೀವು ಕಾಂಗ್ರೆಸ್ ಬರ್ತಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟರು.
ಪಾಪ ನನ್ನ ಪ್ರೀತಿ ವಿಶ್ವಾಸ ಮೇಲೆ ಹೇಳಿ ಹೋದವರು, ಹೇಳೋದ್ರಲ್ಲಿ ಏನು ತಪ್ಪಿದೆ?
ನಿಮ್ಮದೇ ಖಾತೆ ಮುಂದೆ
ಯಾರೋ ಒಬ್ಬ ಮೊನ್ನೆ ಹೇಳಿದ್ರಲ್ಲ, ಯಾರು
ನಿಮ್ಮದೇ ಸಂತೋಷ್ ಲಾಡ್.
ಅಲ್ಲ ಅಲ್ಲ ಯಾರು ಹೇಳಿದ್ದು ಮೊನ್ನೆ?
ನೀವು ಕೂತ್ ಚೇರ್ ಮೇಲೆ ಕೂತಲ್ಲ ಅವರು.
ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ BJP ಬರ್ತಾರೆ ಅಂತ ಯಾರೋ ಒಬ್ಬ ಪತ್ರಿಕೆ ಯಾರೋ ಒಬ್ಬ ಮಾತಾಡಿದರು ನೋಡಿವಲ್ವ? BJP ಯಾರೋ ವರಿಷ್ಠರು ಆ ಮಾತನ್ನು ಹೇಳಿದರು. ಏನು
ಸರ್, ನಿನ್ನೆ ಆಸ್ಪತ್ರೆಗೆ ರಂಗನಾಥ್ ಅವ್ರ ಕಾರಲ್ಲೇ ಹೋಗಿದ್ರು MLA,
ಯಾಕೆ ನನ್ನ ಗಾಡಿ ಇಲ್ವಾ?
ಲೈವ್ ಕಡಿಮೆ ಮಾಡಲೆ. ಹಾಂ,
ಏ ನನ್ನ ಗಾಡಿ ಇಲ್ವಾ?
ಅವ್ರ ಜೊತೆಲೇ ಇದ್ರು ನಿನ್ನೆ.
ಆ ವಿಷಯ ಬಿಟ್ಟು ಮುಂದಿನ ವಿಷಯ ಮಾತಾಡ. ಆಸ್ಪತ್ರೆ ಸಾಕೀಗ, ಮುಂದೆ ಹೇಳು.
ಸರ್, ವಿಧಾನಸೌಧದಲ್ಲಿ ಏನಾದ್ರು ಆಸ್ಪತ್ರೆಗಳೇನಾದ್ರು ನಿನ್ನೆ ಮಟ್ಟಿಗೆ.
ಏನಾದರೂ ಮಾಡಿದ್ರ?
ಏನು ಮಾಡಿ ವಿಧಾನ ಪರಿಷತ್
ವೈದ್ಯರುಗಳ ನೇಮಕ ಮಾಡಿದ್ರ?
ಶಾಸಕ ಭವನದಲ್ಲಿ ಮಾತ್ರ ಆಸ್ಪತ್ರೆ ಇರುತ್ತೆ, ವಿಧಾನಸಭೆಯಲ್ಲಿ ಆಸ್ಪತ್ರೆ ಆಗೋದಿಲ್ಲ. ವಿಧಾನಸಭೆ ನಡೆಯುವಾಗ ಹೆಲ್ತ್ ಚೆಕಿಂಗ್ ಅಷ್ಟೇ.
ಸರ್, ಹಿಂದೊಂದ್ಸಲಿ ನೀವು ಹೇಳಿದ್ರಿ ಹಿಂದೆ.
ಯಾವ ಆಸ್ಪತ್ರೆ, ಯಾವ ವೈದ್ಯರು,
ಅಲ್ಲ, ಯಾವ ಆಸ್ಪತ್ರೆ ಅನ್ನೋದು ಹೇಳಲಿಲ್ಲ
ಯಾವ ಆಸ್ಪತ್ರೆ, ಯಾವ ವೈದ್ಯರು ಟ್ರೀಟ್ಮೆಂಟ್
ಹೌದು ಸರ್. ಸರ್, ನಿಮ್ಮ ಹೆಲ್ತ್ ಬಗ್ಗೆ
ಅಲ್ಲ, ಅದ್ರ
ಮಾಡಿದ್ರು
ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ?
ಅದು ಗೊತ್ತಾಗತ್ತೆ ನಿಮಗೆ, ಎರಡನೇ ಅವಧಿಯಲ್ಲಿ ಗೊತ್ತಾಗತ್ತೆ, ಸರ್ಟಿಫಿಕೇಟ್ ಆದಾಗ ಗೊತ್ತಾಗತ್ತೆ.
ಸರ್
ಯಾಕೆ ತಲೆ ಕೆಡಿಸ್ಕೊಳ್ಳೋದು?
ಅಲ್ಲ. ಸರ್ಟಿಫಿಕೇಟ್ ಆಗ್ಲಿಕ್ಕೆ ಸರ್ ವಿಳಂಬ ಆಗುತ್ತೆ sir, certificate ಆಗ್ಲಿಕ್ಕೆ ವಿಳಂಬ ಆಗುತ್ತೆ.
Without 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 evidence without evidence I can't talk anybody.
ಅಲ್ಲ, ದೀಪಾವಳಿ ನಂತರ ಒಂದು
ಏನೋ ಸಾಧ್ಯತೆ ಅಸಾಧ್ಯತೆ ಅನ್ನೋದು ಸಾಧ್ಯತೆ ಅಂತ ಹೇಳೋದಿಲ್ಲ.
ಸೆಡ್ಡಿಗೆ ಸೆಡ್ಡು.
ಸುಳ್ಳನ್ನು ಕರೆ ಮಾಡಲಿಕ್ಕೂ ಹೋಗೋದಿಲ್ಲ, ಕರೆಯನ್ನು ಸುಳ್ಳು ಮಾಡಲಿಕ್ಕೂ ಆಗೋದಿಲ್ಲ.
ಸರ್ ಈಗ
ನಿನಗೆ ವಿವಾದಕ್ಕೆ ಸಾಕಾಗಿಲ್ಲ ಮತ್ತು ಬೇಕಾ?
ಅಲ್ಲ ಸರ್, ಈಗ ದೀಪ ದೀಪಾವಳಿ ನಂತರ ಒಂದು ಹೊಸ ಒಂದು ವಿಷಯ ಒಂದು ಇದು ಕೊಡ್ತೀನಿ ಅಂತ ಹೇಳಿದ್ರಿ.
ಎಲ್ಲ ಪೂರ್ವವಿ ನೋಡ್ಕೊಳ್ಬೇಕಲ್ಲ ಫಸ್ಟ್ ಇಲ್ಲಿ.